ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನು ಗಮನಿಸೋಣ. ಫೆಂಗಲ್ ಚಂಡಮಾರುತ, ಅತ್ಯಂತ ಭೀಕರ ಚಂಡಮಾರುತದ ಆರ್ಭಟಕ್ಕೆ ಮೂರು ರಾಜ್ಯ ಒಂದು ಕೇಂದ್ರಾಡಳಿತ ಪ್ರದೇಶ ತತ್ತರಿಸಿ ಹೋಗಿದೆ. ಪ್ರಮುಖವಾಗಿ ನಮ್ಮ ಕರ್ನಾಟಕದ ಒಂದಷ್ಟು ಭಾಗದ ಮೇಲೆ ಪರಿಣಾಮ ಬೀರಿದೆ. ಪುದುಚೇರಿಯಲ್ಲಿ ಇತಿಹಾಸದಲ್ಲಿಯೇ ಅತ್ಯಧಿಕ ಮಳೆ ಆಗ್ತಾ ಇದೆ. ತಮಿಳುನಾಡಿನಲ್ಲೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಪರಿಸ್ಥಿತಿ. ಆಂಧ್ರ ಪ್ರದೇಶವೂ ಕೂಡ ತತ್ತರಿಸಿ ಹೋಗಿದೆ. ಕೇರಳಕ್ಕೆ ಈಗ ತಾನೇ ಮಳೆ ಎಂಟ್ರಿ ಕೊಟ್ಟಿದ್ದು, ಕೇರಳದಲ್ಲೂ ಕೂಡ ಮಳೆಯ ಆರ್ಭಟ ಜಾಸ್ತಿ ಆಗ್ತಾ ಇದೆ. ಬಹಳ ಬೇಸರ ಅಂದ್ರೆ ಈಗ ತಾನೇ ಸುಧಾರಿಸ್ಕೊಳ್ತಿರುವಂತಹ ವಯನಾಡು ಭಾಗದಲ್ಲೂ ಕೂಡ ಮಳೆ ಶುರು ಆಗ್ತಾ ಇದೆ. ಒಂದೊಂದೇ ರಾಜ್ಯದ ಅಪ್ಡೇಟ್ ಅನ್ನು ಗಮನಿಸ್ತಾ ಹೋಗೋಣ. ಮೊದಲು ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬೆಂಗಳೂರಿನಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ಒಂದಷ್ಟು ಏರಿಯಾಗಳಲ್ಲಿ ತುಂತುರು ಮಳೆ, ಇನ್ನೊಂದಷ್ಟು ಏರಿಯಾಗಳಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಇತ್ತು. ಬೆಂಗಳೂರಿನಲ್ಲಿ ಇನ್ನೂ ಎರಡು ದಿನಗಳ ಕಾಲ ಇದೇ ರೀತಿಯಾದಂಥ ವಾತಾವರಣ ಮುಂದುವರಿಯುತ್ತೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ, ಮಳೆಯ ಪ್ರಮಾಣ ಏನಾದರೂ ಜಾಸ್ತಿ ಆಯಿತು ಅಂತಾದ್ರೆ. ಇನ್ನುಳಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಹೆಚ್ಚು ಕಡಿಮೆ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಪ್ರಮುಖವಾಗಿ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೋಲಾರ ಈ ಭಾಗದಲ್ಲಿ ಮಳೆ ಪ್ರಮಾಣ ಸ್ವಲ್ಪ ಜಾಸ್ತಿಯೇ ಇದೆ. ಇನ್ನೂ ಎರಡು ದಿನಗಳ ಕಾಲ ಈ ಭಾಗದಲ್ಲಿ ಇದೇ ರೀತಿಯಾದಂಥ ಮಳೆ ಮುಂದುವರಿಯುತ್ತೆ. ಹೀಗಾಗಿ ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಜೊತೆಗೆ ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವನ್ನು ವಹಿಸಿ. ಅದರಲ್ಲೂ ಕೂಡ ಕರಾವಳಿ ತೀರದ ಜನ ಆದಷ್ಟು ಎಚ್ಚರಿಕೆಯಿಂದ ಇರೋದು ಒಳಿತು ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ರಾತ್ರಿ ಬೆಂಗಳೂರು ಸೇರಿದಂತೆ ಒಂದಷ್ಟು ನಗರಗಳಲ್ಲಿ ಧಾರಾಕಾರ ಮಳೆ ಆಗುವಂತ ಸಾಧ್ಯತೆ ಇದೆ. ಮಳೆಗೆ ಮುಂಜಾಗ್ರತಾ ಕ್ರಮ ಏನೇನು ತೆಗೆದುಕೊಳ್ಬೇಕು ಎಲ್ಲವನ್ನೂ ಕೂಡ ತೆಗೆದುಕೊಳ್ಳಿ. ಅದರಲ್ಲೂ ಕೂಡ ಬೆಳೆ ಕಟಾವಿಗೆ ಬಂದಿದೆ. ನೀವೇನಾದ್ರೂ ಕಟಾವು ಮಾಡಬೇಕು ಅಂತಿದ್ರೆ ನನ್ನ ಪ್ರಕಾರ ಇನ್ನೊಂದು ವಾರಗಳ ಕಾಲ ಅವಾಯ್ಡ್ ಮಾಡೋದು ಬೆಟರ್ ಅಂತ ಅನ್ಸುತ್ತೆ. ಯಾಕಂದ್ರೆ ಇನ್ನೊಂದು ವಾರ ಮಳೆ ಇದೇ ರೀತಿಯಾಗಿ ತುಂತುರು ರೀತಿಯಲ್ಲಿ ಅಥವಾ ಭಾರಿ ಪ್ರಮಾಣದಲ್ಲಿ ಮುಂದುವರಿಯುವಂತ ಸಾಧ್ಯತೆ ಇದೆ. ಹವಾಮಾನ ಇಲಾಖೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಇನ್ನುಳಿದಂತೆ ದೊಡ್ಡ ಮಟ್ಟಿಗಿನ ಸಮಸ್ಯೆ ಅಂಥದ್ದೇನು ಕೂಡ ಕರ್ನಾಟಕದಲ್ಲಿ ಸೃಷ್ಟಿಯಾಗಿಲ್ಲ. ಆದರೆ ಒಂದಷ್ಟು ಕಡೆಗಳಲ್ಲಿ ಸಣ್ಣ ಪುಟ್ಟ ಅನಾಹುತ ಆಗಿದೆ. ಬೆಂಗಳೂರಿನ ಚಾಮರಾಜಪೇಟೆಯ ಜೆ ಜೆ ನಗರದಲ್ಲಿ ಮನೆಯೊಂದು ಕುಸಿದು ಬಿದ್ದಿದೆ. ಒಳಗಡೆ ಇಬ್ರು ಇದ್ರು, ಅವರಿಬ್ರು ಪವಾಡ ರೀತಿಯಲ್ಲಿ ಪಾರಾಗಿದ್ದಾರೆ. ಇನ್ನು ಬೇರೆ ಬೇರೆ ರಾಜ್ಯದ ಅಪ್ಡೇಟ್ ಅನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪುದುಚೇರಿ ಅಂತೂ ಹೇಳೋದೇ ಬೇಡ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇತಿಹಾಸದಲ್ಲಿಯೇ ಅತ್ಯಧಿಕ ಮಳೆ, ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿಬಿಟ್ಟಿದೆ. ಗ್ರಾಮಗಳು ಕಂಪ್ಲೀಟ್ ಆಗಿ ಮುಳುಗ್ ಹೋಗಿಬಿಟ್ಟಿದೆ. ಎಲ್ಲ ರಸ್ತೆ, ಬೇರೆ ಬೇರೆ ಪ್ರದೇಶಗಳು ಕೂಡ ಸಂಪೂರ್ಣ ಜಲಾವೃತ ಆಗಿದೆ. ಇನ್ನು ತಮಿಳುನಾಡಿನಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ತಮಿಳುನಾಡಿನಲ್ಲೂ ಸೇತುವೆಗಳು ಕೊಚ್ಕೊಂಡು ಹೋಗ್ತಾ ಇದೆ, ಕಂಡ ಕಂಡಲ್ಲಿ ನೀರು ನಿಂತ್ಕೊಂಡಿದೆ, ಬೇರೆ ಬೇರೆ ಪ್ರದೇಶಗಳು ಕೂಡ ಜಲಾವೃತ ಆಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಜಮೀನಿಗೆ ನೀರು ನುಗ್ತಾ ಇದೆ. ಸಾಕಷ್ಟು ಗ್ರಾಮಗಳಂತೂ ಸಂಪೂರ್ಣವಾಗಿ ಮುಳುಗ್ ಹೋಗ್ಬಿಟ್ಟಿದೆ. ಅದರಲ್ಲೊಂದು ಅನಾಹುತ ಸಂಭವಿಸಿದೆ. ಅದು ತಿರುವಣ್ಣಾಮಲೈನಲ್ಲಿ ಭೂಕುಸಿತ ಆಗಿದೆ.
ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟಂತ ಮೂರು ಮನೆ ಇತ್ತು. ಆ ಮೂರು ಮನೆಯೂ ಕೂಡ ಅವಶೇಷಗಳ ಅಡಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗ್ಬಿಟ್ಟಿದೆ. ಏಳು ಮಂದಿ ಇದ್ರಂತೆ, ಒಂದಷ್ಟು ಮಕ್ಕಳು ಕೂಡ ಅದರಲ್ಲಿ ಇದ್ರಂತೆ. ಹೀಗಾಗಿ ಆ ಏಳು ಮಂದಿಗೋಸ್ಕರ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗಿದೆ. ಒಂದು ಮಾಹಿತಿಯ ಪ್ರಕಾರ ಅವರೆಲ್ಲರೂ ಕೂಡ ಭೂ ಸಮಾಧಿ ಆಗಿರುವಂತಹ ಸಾಧ್ಯತೆ ಇದೆ, ಬದುಕಿರುವಂತಹ ಸಾಧ್ಯತೆ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಮಧ್ಯರಾತ್ರಿಯಿಂದಲೂ ಕೂಡ ಅವರಿಗೋಸ್ಕರ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಆದ್ರೆ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಇದು ತಿರುವಣ್ಣಾಮಲೈಗೆ ಸಂಬಂಧಪಟ್ಟಂತ ಅಪ್ಡೇಟ್. ಇನ್ನುಳಿದಂತೆ ಒಂದು ದೃಶ್ಯ ಇವತ್ತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ಅದು ಕೃಷ್ಣಗಿರಿಗೆ ಸಂಬಂಧಪಟ್ಟ ಹಾಗೆ. ಕೃಷ್ಣಗಿರಿ puducherry ರಸ್ತೆಯ ಉತ್ತಂಗರಿ ಕೆರೆ ಕೋಡಿ ಒಡೆದು ರಸ್ತೆಯ ಮೇಲೆಲ್ಲ ನೀರು ಬಂದ್ಬಿಟ್ಟಿದೆ. ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದಂತ ಒಂದಷ್ಟು ಬಸ್ಗಳೆಲ್ಲವೂ ಕೂಡ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಇನ್ನು ಉತ್ತರ ತಮಿಳುನಾಡಿನ ಜಿಲ್ಲೆಗಳು ಸಂಪೂರ್ಣವಾಗಿ ತತ್ತರಿಸಿ ಹೋಗಿಬಿಟ್ಟಿದೆ. ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಇದು ಫೆಂಗಲ್ ಚಂಡಮಾರುತಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ಶ್ರೀಲಂಕಾದಲ್ಲಿ ರಣಭೀಕರ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿತ್ತು. ಇದೀಗ ಭಾರತದಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಅಂಥದ್ದೇ ಪರಿಸ್ಥಿತಿಯನ್ನ ಮುಂದುವರಿಸ್ತಾ ಇದೆ. ಬಂಧುಗಳೇ, ಎರಡನೇ ಸುದ್ದಿಯನ್ನ ಗಮನಿಸೋಣ. ಅದು ನಟಿ ಶೋಭಿತಾ ಶಿವಣ್ಣಗೆ ಸಂಬಂಧಪಟ್ಟ ಹಾಗೆ. ಕನ್ನಡದ ಬ್ರಹ್ಮಗಂಟು ಸೇರಿದಂತೆ ಹನ್ನೆರಡಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಮೂರ್ನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿದಂತ ನಟಿ ಇದ್ದಕ್ಕಿದ್ದ ಹಾಗೆ ಸಾವಿಗೆ ಶರಣಾಗಿದ್ರು. ಸಾವಿಗೆ ಕಾರಣ ಏನು ಎನ್ನುವಂತ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಇದೀಗ ಶೋಭಿತಾ ಶಿವಣ್ಣಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. shobita Shivanna ಮೂಲತಃ ಸಕಲೇಶಪುರದ ಹೆರೂರು ಭಾಗದವರು. ನಾಲ್ಕು ಜನ ಹೆಣ್ಣುಮಕ್ಕಳು ತಂದೆ ತಾಯಿಗೆ, ಅದರಲ್ಲಿ ನಾಲ್ಕನೇ ಪುತ್ರಿ ಇವರು. ಬಡತನದ ಹಿನ್ನೆಲೆ ಉಳ್ಳಂತಹ ಕುಟುಂಬ ಇವರದ್ದು. shobita Shivanna ಪಿ ಯು ಸಿವರೆಗೆ ಓದಿರ್ತಾರೆ. ಅದಾದ ಬಳಿಕ ನಿರೂಪಕಿಯಾಗಿ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡು, ಅದಾದ ಬಳಿಕ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಅದಾದ ಬಳಿಕ ಇವರ ಅಪ್ಪ ಅಮ್ಮ ಮದುವೆಯ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಇವರ ಸಂಬಂಧಿಕರೊಬ್ಬರಲ್ಲೇ ಹುಡುಗನನ್ನ ನೋಡ್ಲಾಗುತ್ತೆ. ಅವರ ಹೆಸರು ಸುಧೀರ್ ರೆಡ್ಡಿ. ಸುಧೀರ್ ರೆಡ್ಡಿ ಫೈನಾನ್ಷಿಯಲಿ ಚೆನ್ನಾಗಿ ಸೆಟ್ಲ್ ಆಗಿದ್ದಂತಹ ವ್ಯಕ್ತಿ, ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡಿದ್ದಂತಹ ವ್ಯಕ್ತಿ. ಹೀಗಾಗಿ ಅವರಿಗೆ ಶೋಭಿತಾ ಶಿವಣ್ಣರನ್ನ ಮದುವೆ ಮಾಡುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಶೋಭಿತಾರಿಗೆ ಮದುವೆ ಬಗ್ಗೆ ಯಾವುದೇ ಆಲೋಚನೆಯೂ ಕೂಡ ಇರ್ಲಿಲ್ವಂತೆ. ಕರಿಯರನ್ನ ಬಿಲ್ಡ್ ಮಾಡಿದ್ರ ಕುರಿತಾಗಿ ಯೋಚನೆ ಮಾಡ್ತಾ ಇದ್ರು. ಮದುವೆಗೆ ಸ್ವಲ್ಪ ಮಟ್ಟಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರಂತೆ. ಆದ್ರೆ ಮನೆಯವರ ಒತ್ತಾಯಕ್ಕೆ shobita Shivanna ಮದುವೆ ಆಗಿದ್ರು. ಮದುವೆ ಆದ ಬಳಿಕ ಒಂದಷ್ಟು ದಿನಗಳ ಕಾಲ ಬೆಂಗಳೂರಿನಲ್ಲಿದ್ರು. ಅದಾದ ಬಳಿಕ ಹೈದರಾಬಾದ್ಗೆ ಹೋಗಿ ಗಂಡ ಹೆಂಡತಿ ಸೆಟ್ಲ್ ಆಗಿದ್ರು. ಮದುವೆ ಆದ ನಂತರ ಸಿನಿಮಾ ಆಗ್ಲಿ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿಯೇ shobita Shivanna ಸಾವಿಗೆ ಶರಣಾದ್ರು. ಅವತ್ತಿನ ದಿನ ಏನಾಯ್ತು ಅಂದ್ರೆ, ಗಂಡ ಹೆಂಡತಿ ಇಬ್ರು ಕೂಡ ಮನೆಯಲ್ಲಿರ್ತಾರೆ. ಗಂಡ ಒಂದ್ ರೂಮಲ್ಲಿದ್ರೆ ಹೆಂಡತಿ ಇನ್ನೊಂದು ರೂಮಲ್ಲಿರ್ತಾರೆ. ಅವರ ಗಂಡನಿಗೆ ವರ್ಕ್ ಫ್ರಮ್ ಹೋಮ್ ಇದ್ದಂತಹ ಕಾರಣಕ್ಕಾಗಿ ನಿರಂತರವಾದಂತಹ ಕೆಲಸ ಇರುತ್ತೆ. ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡು ಆ ಕೆಲಸದ ಜಾಗದಲ್ಲೇ ಅಥವಾ ತಾವಿದ್ದಂಥ ರೂಮ್ನಲ್ಲೇ ನಿದ್ರೆಗೆ ಜಾರಿರ್ತಾರೆ. ಮತ್ತೊಂದು ಕಡೆಯಿಂದ shobita Shivanna ಇನ್ನೊಂದು ರೂಮ್ನಲ್ಲಿ ಇರ್ತಾರೆ. ಅವರ ಸಹೋದರಿಗೆ ಫೋನ್ ಮಾಡಿ ಮಾತಾಡಿದ್ರಂತೆ, ಬಹಳ ಖುಷಿಯಾಗಿದ್ದೀನಿ, ಒಂದಷ್ಟು ದಿನಗಳಾದ ನಂತರ ಮನೆಗೆ ಬರ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ರಂತೆ. ಅದಾದ ಬಳಿಕ ಮಾರನೇ ದಿನ ಬೆಳಿಗ್ಗೆ ಮನೆ ಕೆಲಸದವರು ಬಂದು ಬಾಗಿಲನ್ನ ತಟ್ಟಿದಾಗ ಬಾಗಿಲು ಓಪನ್ ಮಾಡಿಲ್ಲ. ಅದಾದ ನಂತರ ಅವರ ಗಂಡ ಸುಧೀರ್ ರೆಡ್ಡಿ ಹೋಗಿ ಬಾಗಿಲನ್ನ ಮುರಿದು ಓಪನ್ ಮಾಡಿದಾಗ ನೇಣಿಗೆ ಶರಣಾದ ರೀತಿಯಲ್ಲಿ shobita Shivanna ಪತ್ತೆ ಆಗ್ತಾರೆ. ಆರಂಭದಲ್ಲಿ ಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗೊಂದಲ ಎಲ್ಲವೂ ಕೂಡ ಇತ್ತು. ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಇರಬಹುದಾ ಅಥವಾ ಫೈನಾನ್ಷಿಯಲ್ ಏನಾದರೂ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರ ಏನ್ ಕತೆ ಅಂತ ಹೇಳಿ. ಅದಾದ ಬಳಿಕ ಶೋಭಿತಾ ಶಿವಣ್ಣರ ಡೆತ್ ನೋಟ್ ಒಂದು ಪತ್ತೆಯಾಗಿದೆ. ಅದರಲ್ಲಿ ಒಂದಷ್ಟು ಸಾಲುಗಳನ್ನು ಅವರು ಬರೆದಿದ್ದಾರೆ. ಪ್ರಮುಖವಾಗಿ ನೀನು ಸಾಯಬಹುದು ಅಂತ ಅನಿಸಿದ್ರೆ ನೀನು ಸಾಯಬಹುದು ಎನ್ನುವ ರೀತಿಯಲ್ಲಿ ಒಂದು ಸಾಲನ್ನ ಬರೆದಿದ್ದಾರೆ. ಅದನ್ನ ಡಿಕೋಡ್ ಮಾಡ್ತಿದ್ದಾರೆ ಪೊಲೀಸರು. ಇದರ ಅರ್ಥ ಏನು, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಬರೆದಿದ್ದಾರೆ, ಏನ್ ಕತೆ ಎನ್ನುವ ರೀತಿಯಲ್ಲಿ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನುಳಿದಂತೆ ಮರಣೋತ್ತರ ಪರೀಕ್ಷೆಯು ಕೂಡ ಅಂತ್ಯ ಆಗಿದೆ. ಅವರ ದೇಹವನ್ನು ಕೂಡ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಆರಂಭದಲ್ಲಿ ಅನುಮಾನ ಇತ್ತು ಕೊಲೆ ಏನಾದ್ರೂ ಆಗಿರಬಹುದಾ ಅಂತ, ಆದ್ರೆ ಮರಣೋತ್ತರ ಪರೀಕ್ಷೆಯಲ್ಲಿ ಕ್ಲಾರಿಟಿ ಸಿಕ್ಕಿದೆ, ಇಲ್ಲ ಅವರು ಪ್ರಾಣವನ್ನ ಅವರೇ ಕಳ್ಕೊಂಡಿದ್ದಾರೆ ಅಂತ. ಅದರ ಆಚೆಗೂ ಕೂಡ ಇದೀಗ ಅವರ ವೈವಾಹಿಕ ಬದುಕಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಆಂಗಲ್ಗಳಲ್ಲಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದು ರೀತಿಯಲ್ಲಿ ಪೊಲೀಸರಿಗೆ ಈ ಪ್ರಕರಣ ಕಗ್ಗಂಟಾಗಿದೆ. ಮೇಲ್ನೋಟಕ್ಕೆ ಮಾನಸಿಕ ಖಿನ್ನತೆಗೆ ಜಾರಿ ಅವರು ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮದುವೆ ಆದ ನಂತರ ಕರಿಯರ್ ಬಿಲ್ಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿರ್ಲಿಲ್ಲ. ಬಹಳ ಇಷ್ಟಪಟ್ಟಿದ್ದಂಥ ಸೀರಿಯಲ್ ಸಿನಿಮಾಗಳಿಂದ ದೂರ ಉಳಿಬೇಕಾಯ್ತು. ಹೀಗಾಗಿ ಇಂಥದ್ದು ನಿರ್ಧಾರವನ್ನೇನಾದರೂ ತೆಗೆದುಕೊಂಡಿರಬಹುದಾ ಎನ್ನುವಂಥ ಚರ್ಚೆ ನಡೀತಾ ಇದೆ. ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕಿದೆ. ಮೂರನೇ ಸುದ್ದಿಗೆ ಹೋಗೋಣ. ಒಕ್ಕಲಿಗ ಸಂಸ್ಥಾನದ ಚಂದ್ರಶೇಖರನಾಥ ಸ್ವಾಮೀಜಿ ಮುಸ್ಲಿಮರ ಕುರಿತಾಗೊಂದು ಹೇಳಿಕೆಯನ್ನು ಕೊಟ್ಟಿದ್ರು. ಮುಸ್ಲಿಮರ ವೋಟ್ನ ಹಕ್ಕನ್ನ ಕಿತ್ಕೊಳ್ಬೇಕು ಎನ್ನುವ ರೀತಿಯಾದಂಥ ಸ್ಟೇಟ್ಮೆಂಟ್. ಅದಾದ ಬಳಿಕ ಅವರ ವಿರುದ್ಧ ದೂರನ್ನ ಕೊಡಲಾಗಿತ್ತು, ಎಫ್ಐಆರ್ ಕೂಡ ದಾಖಲಾಗಿತ್ತು. ಸದ್ಯ ಎಫ್ಐಆರ್ಗೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಎಫ್ಐಆರ್ನ ರದ್ದುಗೊಳಿಸಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯಿಸುತ್ತಿದ್ದಾರೆ. ಸ್ವಾಮೀಜಿ ಈಗಾಗಲೇ ಕ್ಷಮೆ ಕೇಳಿದ್ದ ಹಾಗಿದೆ. ಕ್ಷಮೆ ಕೇಳಿದ ನಂತರವೂ ಕೂಡ ಎಫ್ಐಆರ್ನ ಅವಶ್ಯಕತೆ ಏನಿದೆ ಅನ್ನೋದು ವಿಪಕ್ಷ ನಾಯಕರ ಪ್ರಶ್ನೆ. ಇವತ್ತು ವಿಜಯೇಂದ್ರ ಸ್ವಾಮೀಜಿಯನ್ನ ಭೇಟಿ ಮಾಡಿದ್ರು, ಕಾಂಗ್ರೆಸ್ ಪಕ್ಷದ ವಿರುದ್ಧ ತಮ್ಮ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಇನ್ನೊಂದು ಕಡೆಯಿಂದ ಚಂದ್ರಶೇಖರನಾಥ ಸ್ವಾಮೀಜಿ ಆರೋಗ್ಯದಲ್ಲಿ ಏರುಪೇರಾಗಿದೆ, ನನಗೆ ಕ್ಯಾನ್ಸರ್ ಇದೆ, ವಿಚಾರಣೆಗೆ ಹಾಜರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಪೊಲೀಸರು ನನಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಪೊಲೀಸರೇ ಬಂದು ನನ್ನ ಹೇಳಿಕೆಯನ್ನ ಪಡೀಲಿ ಎನ್ನುವ ರೀತಿಯಲ್ಲಿ ಚಂದ್ರಶೇಖರನಾಥ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಅವರ ವಿರುದ್ಧದ ಎಫ್ಐಆರ್ಗೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ಮುಂದುವರಿತಾ ಇದೆ. ಸ್ವಾಮೀಜಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡಬಹುದಾ ಅನ್ನೋದು ಒಂದಷ್ಟು ಜನರ ವಾದ. ಇನ್ನೊಂದಷ್ಟು ಜನರ ವಾದ, ಹೌದು ಹೇಳಿಕೆಯನ್ನ ಕೊಟ್ಟಾಗಿದೆ, ಅದಾದ ಬಳಿಕ ಕ್ಷಮೆ ಕೇಳಿದ್ದಾರೆ, ಇದನ್ನು ಮುಂದುವರಿಸೋದು ಯಾಕೆ ಅಂತ ನೋಡೋಣ, ಮುಂದೆ ಏನಾಗುತ್ತೆ ಅಂತ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ವಿಜಯೇಂದ್ರ ವರ್ಸಸ್ ಯತ್ನಾಳ್ಗೆ ಸಂಬಂಧಪಟ್ಟ ಹಾಗೆ ಎರಡು ಬಣಗಳ ವಾಕ್ಪ್ರಹಾರ, ವಾಕ್ಸಮರ ಮುಂದುವರೆದಿತ್ತು. ಅಂತಿಮವಾಗಿ ವಿಜಯೇಂದ್ರ ಕೈ ಮೇಲಾದಂತೆ ಕಾಣಿಸ್ತಾ ಇದೆ. ಕಾರಣ ಯತ್ನಾಳ್ಗೆ ಹೈಕಮಾಂಡ್ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಅಂದ್ರೆ ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿ ಇದೀಗ ಶೋಕಾಸ್ ನೋಟಿಸ್ ಜಾರಿ ಮಾಡಿದ ಹತ್ತು ದಿನಗಳ ಒಳಗಾಗಿ ಉತ್ತರ ಕೊಡಬೇಕು ಎನ್ನುವ ರೀತಿಯಲ್ಲಿ ಸೂಚನೆ ಕೊಡಲಾಗಿದೆ. ಯತ್ನಾಳ್ ಆರಂಭದಲ್ಲಿ ಅದು ನಕಲಿ ನೋಟಿಸ್ ಇರಬಹುದು ಎನ್ನುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಅದಾದ ಬಳಿಕ ಹೇಗೆ ಉತ್ತರ ಕೊಡಬೇಕನ್ನೋದು ನನಗೆ ಗೊತ್ತಿದೆ ಅಂತ ಒಂದು ಹೇಳಿಕೆಯನ್ನು ಕೊಟ್ಟರು. ವಿಜಯೇಂದ್ರ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಇನ್ನೊಂದು ಕಡೆಯಿಂದ ವಿಜಯೇಂದ್ರ ಸ್ಟೇಟ್ಮೆಂಟ್ ಕೊಟ್ಟರು, ನಕಲಿ ಅಂತಿದ್ದಾರೆ, ವರಿಷ್ಠರು ಅವರನ್ನ ಕರೆಸಿ ಹೇಳ್ತಾರೆ, ಆಗ ಗೊತ್ತಾಗುತ್ತೆ ಎನ್ನುವ ರೀತಿಯಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಒಟ್ಟಾರೆ ಎರಡು ಬಣಗಳ ಫೈಟ್ ಮುಂದುವರೆದಿದೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು Siddaramaiah vs DK shivakumarಗೆ ಸಂಬಂಧಪಟ್ಟ ಹಾಗೆ ಆರಂಭದಿಂದಲೂ ಕೂಡ ಒಳಗೊಳಗೆ ಒಂದಷ್ಟು ತಿಕ್ಕಾಟೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ ಸಿದ್ದರಾಮಯ್ಯ ಬೆಂಬಲಿಗರು ಸ್ವಾಭಿಮಾನಿ ಸಮಾವೇಶವನ್ನ ಹಾಸನದಲ್ಲಿ ಡಿಸೆಂಬರ್ ಐದನೇ ತಾರೀಕು ಆಯೋಜನೆ ಮಾಡಿದ್ರು. ಅದರ ಬೆನ್ನಲ್ಲೇ ಅನಾಮಧೇಯ ಪತ್ರವೊಂದನ್ನು ಹೈಕಮಾಂಡ್ಗೆ ಬರೆಯಲಾಯಿತು. ಸಿದ್ದರಾಮಯ್ಯ ವಿರುದ್ಧ ಒಂದಷ್ಟು ದೋಷಾರೋಪಣೆ ಅದರಲ್ಲಿತ್ತು. ವ್ಯಕ್ತಿಯನ್ನ ಮುನ್ನೆಲೆಗೆ ತರಲಾಗ್ತಿದೆ ಅಥವಾ ವ್ಯಕ್ತಿ ಪೂಜೆಯನ್ನ ಮಾಡಲಾಗ್ತಿದೆ, ಅದರ ಬದಲಾಗಿ ಪಕ್ಷದ ವತಿಯಿಂದ ಕಾರ್ಯಕ್ರಮ ಮಾಡಲಿ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಲಾಯಿತು. ಹೀಗಾಗಿ ಆ ಪತ್ರದ ಬೆನ್ನಲ್ಲೇ ಹೈಕಮಾಂಡ್ ಅಂಥದ್ದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಪಕ್ಷದ ಚಿಹ್ನೆ ಅಡಿಯಲ್ಲಿ ಕಾರ್ಯಕ್ರಮ ನಡೀಲಿ ಅಂತ. ಸದ್ಯ ಈ ಕಾರ್ಯಕ್ರಮವನ್ನು ಕಂಪ್ಲೀಟ್ ಆಗಿ ಡಿ ಕೆ ಶಿವಕುಮಾರ್ ಹೈಜಾಕ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ ಅಥವಾ ಟೇಕ್ ಓವರ್ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಭೆ ರೂಪುರೇಷೆ ಸಿದ್ಧಪಡಿಸೋದು ಅಂಥದ್ದೆಲ್ಲವೂ ಕೂಡ ಅಂತಿಮವಾಯಿತು. ಕೊನೆಯದಾಗಿ ಸಿದ್ದರಾಮಯ್ಯನವರ ಕಾರ್ಯಕ್ರಮ ಹೋಗಿ ಇದೀಗ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿ ರೂಪುಗೊಂಡಿದೆ. ಇದರ ಬೆನ್ನಲ್ಲೇ ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಈ ತಿಕ್ಕಾಟದಲ್ಲಿ ಡಿ ಕೆ ಶಿವಕುಮಾರ್ಗೆ ಜಯ ಸಿಕ್ಕಿದೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ನಟ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ. ದರ್ಶನ್ ಈಗಾಗಲೇ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಸರ್ಜರಿಗೆ ಇಲ್ಲಿಯವರೆಗೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿರಲಿಲ್ಲ. ಆದ್ರೆ ಅಂತಿಮವಾಗಿ ಸರ್ಜರಿಗೆ ನಟ ದರ್ಶನ್ ಒಪ್ಪಿಗೆಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ಸದ್ಯದಲ್ಲೇ ಸರ್ಜರಿ ನಡೆಯುವಂತ ಸಾಧ್ಯತೆ ಇದೆ. ಅದರ ನಡುವೆ ನಾಳೆ ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ ಮತ್ತೊಮ್ಮೆ ಕೋರ್ಟ್ ಮುಂದೆ ಬರುತ್ತೆ. ರೆಗ್ಯುಲರ್ ಬೇಲ್ ಸಿಕ್ಕರೆ Darshan complete relief. Regular bail ಸಿಗುತ್ತಾ ಇಲ್ವಾ ಎನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಇದರ ನಡುವೆ ಮಧ್ಯಂತರ ಜಾಮೀನು ಆರು ವಾರಗಳ ಕಾಲ ಸಿಕ್ಕಿತ್ತಲ್ಲ, ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ದರ್ಶನ್ ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಜರಿ ಆಯ್ತು ಅಂದ್ರೆ ಒಂದಷ್ಟು ದಿನಗಳ ಕಾಲ ರೆಸ್ಟ್ ಮಾಡೋದಕ್ಕೂ ಕೂಡ ಟೈಮ್ ಬೇಕಾಗುತ್ತೆ. ಹೀಗಾಗಿ ರೆಗ್ಯುಲರ್ ಬೇಲ್ ಸಿಗದೇ ಇದ್ರೂ ಕೂಡ ಮಧ್ಯಂತರ ಜಾಮೀನು ಇನ್ನೊಂದಷ್ಟು ದಿನಗಳ ಕಾಲ ವಿಸ್ತರಣೆ ಆಗಬಹುದು ಅಂತ ಅಂದಾಜು ಪಡಲಾಗ್ತಿದೆ. ಇದರ ನಡುವೆ ದರ್ಶನ್ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಯಾರು ರಿಲೀಸ್ ಮಾಡಿದ್ರು ಗೊತ್ತಿಲ್ಲ, ಒಟ್ಟಾರೆಯಾಗಿ ಮಾಧ್ಯಮಗಳ ಕೈಗೆ ತಲುಪಿದೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಮಕ್ಕಳ ವಿಚಾರದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಹಳಿಯಾಳ ತಾಲೂಕಿನ ಒಂದು ಜೋಗನಕೊಪ್ಪ ಎನ್ನುವಂಥ ಗ್ರಾಮದಲ್ಲಿ ಹದಿಮೂರು ವರ್ಷದ ನವೀನ್ ನಾರಾಯಣ್ ಎನ್ನುವಂತಹ ಬಾಲಕ ಬಲೂನ್ ಊದುವಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆ ಬಲೂನನ್ನು ನುಂಗಿದಂತಹ ಕಾರಣಕ್ಕಾಗಿ ಉಸಿರುಗಟ್ಟಿ ಆತ ಸಾವನ್ನಪ್ಪಿದ್ದಾನೆ. ಹೀಗಾಗಿ ಮಕ್ಕಳ ವಿಚಾರದಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಮುಂದಿನ ಸುದ್ದಿ, ಪಿಯುಸಿ ಹಾಗೂ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ತಾತ್ಕಾಲಿಕ ವೇಳಾಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಪಿಯುಸಿ ಮಾರ್ಚ್ ಒಂದರಿಂದ ಮಾರ್ಚ್ ಹತ್ತೊಂಬತ್ತರವರೆಗೆ ಇರುತ್ತೆ. S S L C March ಇಪ್ಪತ್ತರಿಂದ ಏಪ್ರಿಲ್ ಎರಡರವರೆಗೆ ಇರುತ್ತೆ. ಇದು ತಾತ್ಕಾಲಿಕ ವೇಳಾಪಟ್ಟಿ. ಆಕ್ಷೇಪಣೆ ಸಲ್ಲಿಸೋದಿಕ್ಕೆ ಪೋಷಕರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಮಹಾರಾಷ್ಟ್ರದಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರು ಎನ್ನುವಂಥ ಚರ್ಚೆ ನಡೀತಿದೆ. ಅದಕ್ಕೆ ಬಹುತೇಕ ಕ್ಲಾರಿಟಿ ಸಿಕ್ಕಂತಾಗಿದೆ. ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಮತ್ತೊಮ್ಮೆ ಸಿಎಂ ಆಗುವಂತ ಎಲ್ಲ ಸಾಧ್ಯತೆ ಇದೆ. ಡಿಸೆಂಬರ್ ಐದನೇ ತಾರೀಕು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇದರ ನಡುವೆ ಏಕನಾಥ್ ಶಿಂದೆಯ ಮುನಿಸು ಸ್ವಲ್ಪ ಮಟ್ಟಿಗೆ ಮುಂದುವರಿದ ಹಾಗೆ ಕಾಣಿಸ್ತಾ ಇದೆ. ಅನಾರೋಗ್ಯದ ನೆಪವನ್ನ ಹೇಳಿ ಯಾವುದ್ರಲ್ಲೂ ಕೂಡ ಭಾಗಿಯಾಗ್ತಾ ಇಲ್ಲ. ಇನ್ನು ಅವರ ಮಗ ಶ್ರೀಕಾಂತ್ ಶಿಂದೆ ಡಿ ಸಿ ಎಂ ಆಗಬಹುದು ಎನ್ನುವಂಥ ಚರ್ಚೆ ನಡೀತಿತ್ತಲ್ಲ, ಅದಕ್ಕೆ ಸ್ವತಃ ಶ್ರೀಕಾಂತ್ ಶಿಂದೆ ತೆರೆ ಎಳೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ಊಹಾಪೋಹ, ನಾನು ಯಾವ ಕಾರಣಕ್ಕೂ ಡಿ ಸಿ ಎಂ ಆಗಲ್ಲ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಇನ್ನೊಂದು ಕಡೆಯಿಂದ ಎನ್ ಸಿ ಪಿಯ ಅಜಿತ್ ಪವಾರ್ ಬಿಜೆಪಿಗೆ ಸಂಪೂರ್ಣವಾಗಿ ಬೆಂಬಲವನ್ನ ಕೊಟ್ಟು ಆರಾಮಾಗಿ ಎಲ್ಲಾ ಮೀಟಿಂಗ್ನಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಅಪ್ಪಿ ತಪ್ಪಿ ಏಕನಾಥ ಶಿಂದೆ ಮುನಿಸು ಮುಂದುವರೆದ್ರು ಕೂಡ ಬಿಜೆಪಿಗೆ ಹೆಚ್ಚಿನ ಸಮಸ್ಯೆಯಂತೂ ಆಗೋದಿಲ್ಲ. ಯಾಕಂದ್ರೆ ಅಂತಹ ಪರಿಸ್ಥಿತಿ ಸದ್ಯ ಮಹಾರಾಷ್ಟ್ರದಲ್ಲಿ ಇದೆ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ತಮಿಳುನಾಡಿಗೆ ಸಂಬಂಧಪಟ್ಟ ಹಾಗೆ. ಸೆಂಥಿಲ್ ಬಾಲಾಜಿ ನೀವು ಕೇಳಿರ್ತೀರಿ, ಮಿನಿಸ್ಟರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಸಂದರ್ಭದಲ್ಲಿ ಅರೆಸ್ಟ್ ಆಗಿದ್ರು. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಸಾರಿಗೆ ಇಲಾಖೆಯಲ್ಲಿ ಉದ್ಯೋಗವನ್ನ ಕೊಡೋದಿಕ್ಕೆ ಲಂಚ ಪಡೆದಂತ ಆರೋಪ ಕೇಳಿ ಬಂದಿತ್ತು. ಅಕ್ರಮ ಹಣ ವರ್ಗಾವಣೆಯ ಆರೋಪವೂ ಕೂಡ ಇತ್ತು. ಇಡಿ ದಾಳಿ ಮಾಡಿತ್ತು, ಅವರನ್ನ ಅರೆಸ್ಟ್ ಮಾಡಿತ್ತು. ಅಂತಿಮವಾಗಿ ಜಾಮೀನು ಸಿಕ್ಕಿದೆ. ಜಾಮೀನು ಸಿಕ್ಕಿ ಮಾರನೇ ದಿನವೇ ಸ್ಟಾಲಿನ್ ಅವರ ಸಚಿವ ಸಂಪುಟಕ್ಕೆ ಸೆಂಥಿಲ್ರನ್ನ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಇವತ್ತು ಆಶ್ಚರ್ಯವನ್ನ ವ್ಯಕ್ತಪಡಿಸ್ಬಿಡ್ತು. ಜಾಮೀನು ಸಿಕ್ಕ ಮಾರನೇ ದಿನವೇ ಮಿನಿಸ್ಟರ್ ಆಗ್ತೀರಿ ಅಂದ್ರೆ ಅದು ಹೇಗ್ರಿ? ನೀವಿದೀಗ ಸಾಕ್ಷಿಗಳ ಮೇಲೆ ಪರಿಣಾಮ ಬೀರೋದಿಲ್ವಾ? ಅಂತ ಪವರ್ಫುಲ್ ಪೊಸಿಷನ್ ಅಲ್ಲಿ ಇದ್ದೀರಲ್ಲ, ಏನ್ ಕತೆ, ತಮಿಳುನಾಡಲ್ಲಿ ಏನಾಗ್ತಿದೆ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಇದು ನಮ್ಮ ದೇಶದ ವ್ಯವಸ್ಥೆ, ಏನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ಹಾಗೆ ಮುಂದಿನ ಸುದ್ದಿ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ. ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುನ್ನಿ ಹಾಗೂ ಶಿಯಾ ಪಂಗಡಗಳ ನಡುವೆ ದೊಡ್ಡ ಮಟ್ಟಿಗಿನ ಸಂಘರ್ಷ ನಡೀತಾ ಇದೆ. ಇತ್ತೀಚೆಗೆ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿತ್ತು. ಯಾರಾದ್ರೂ ಘರ್ಷಣೆಯಲ್ಲಿ ಪಾಲ್ಗೊಂಡ್ರೆ ಅವ್ರನ್ನ ಟೆರರಿಸ್ಟ್ ಅಂತ ಘೋಷಣೆ ಮಾಡ್ತೀವಿ ಅಂತ ಪಾಕಿಸ್ತಾನ ಸರ್ಕಾರ ಹೇಳಿತ್ತು. ಆದ್ರೆ ಅವರು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿಲ್ಲ. ಅವರ ಘರ್ಷಣೆ ಮುಂದುವರೆದಿದೆ. ಹತ್ತು ದಿನಗಳಿಂದಲೂ ಕೂಡ ಈ ಘರ್ಷಣೆ ನಡೀತಾ ಇದೆ. ಇಲ್ಲಿಯವರೆಗೆ ನೂರ ಮೂವತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಪಾಕಿಸ್ತಾನವೇ ಹೋಳಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಕೊನೆಯ ಸುದ್ದಿಯನ್ನು ಗಮನಿಸೋಣ. ಇದು ಪಶ್ಚಿಮ ಆಫ್ರಿಕಾ ದೇಶಕ್ಕೆ ಸಂಬಂಧಪಟ್ಟ ಸುದ್ದಿ. ಅಲ್ಲಿ ಗಿನಿಯಾದ ಒಂದು ಭಾಗದಲ್ಲಿ ಫುಟ್ಬಾಲ್ ಪಂದ್ಯವನ್ನು ಆಯೋಜನೆ ಮಾಡಲಾಗಿತ್ತು. ರೆಫ್ರಿ ಏನೋ ವಿವಾದಾತ್ಮಕ ತೀರ್ಪನ್ನು ಕೊಟ್ರಂತೆ. ಆಗ ನೂರಾರು ಮಂದಿ ಪರಸ್ಪರ ಘರ್ಷಣೆಗೆ ಇಳಿದಿದ್ದಾರೆ. ಎರಡು ತಂಡಗಳ ನಡುವಿನ ಘರ್ಷಣೆ ಅದು ಹೋಗಿ ಕೊನೆಗೆ ನೂರಾರು ಮಂದಿಯ ನಡುವಿನ ಘರ್ಷಣೆ ಆಗಿದೆ. ಈ ಘರ್ಷಣೆಯಲ್ಲಿ ಬರೋಬ್ಬರಿ ನೂರು ಮಂದಿ ಸಾವನ್ನಪ್ಪಿದ್ದಾರೆ. ಒಟ್ಟಾರೆ ಬಂಧುಗಳೇ, ಇವತ್ತಿನ ಸುದ್ದಿ ಬಗ್ಗೆ ಏನಂತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಏನಾದರೂ ಬೇರೆ ರೀತಿಯಲ್ಲಿ ಬೇಕು ಅಂದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಿ. Thank you, ಧನ್ಯವಾದ.